Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ. ನಾನು ನಿಮ್ಮೆಲ್ಲರ ಪ್ರೀತಿಯ ತೃಪ್ತಿ ಬಸವರಾಜ್. ಇವತ್ತಿನ ಎಪಿಸೋಡ್ ಅಂದ್ರೆ ಹದಿನೇಳನೇ ಎಪಿಸೋಡ್ಗೆ ನಿಮ್ಗೆಲ್ರಿಗೂ ಸ್ವಾಗತನ ಹೇಳ್ತಾ, ನಿನ್ನೆ ಎಪಿಸೋಡ್ ಅಂದ್ರೆ ಬಿಗ್ ಬಾಸ್ ನ ನಿನ್ನೆ ಎಪಿಸೋಡ್ ಅಲ್ಲಿ ಏನಾಯ್ತು ಅಂತ ನೋಡೋದಾದ್ರೆ, ನಿನ್ನೆ ಎಪಿಸೋಡ್ ಅಲ್ಲಿ ಲಾಸ್ಟ್ ಕ್ಯಾಪ್ಟನ್ಸಿಗೆ ಪೈಪೋಟಿ ನಡೀತಾ ಇತ್ತು. ಸೊ ಪೈಪೋಟಿಯಲ್ಲಿ ಯಾರ್ಯಾರಿದ್ರು ಅಂದ್ರೆ ಧನುಷ್ ಮತ್ತು ಅಶ್ವಿನಿ ಗೌಡ ಅವರು. ಸೊ ಇಬ್ರ ಮಧ್ಯ ಬರೋಬ್ಬರಿ ಪೈಪೋಟಿನೇ ನಡೆಯುತ್ತೆ ನಿನ್ನೆ. ಇಬ್ರೂನು ಆಟನ ಆಡ್ತಾರೆ, ಎಲ್ಲೋ ಒಂದ್ ಕಡೆ ಏರುಪೇರು ಕೂಡ ಆಗುತ್ತೆ, ಆಟದಲ್ಲಿ ನಿಯಮಗಳು ಉಲ್ಲಂಘನೆ ಆಗುತ್ತೆ. ಆಗ ಬಿಗ್ ಬಾಸ್ ಒಂದ್ ಬಿಗ್ ಬಾಸ್ಗೆ ಅಶ್ವಿನಿ ಅವರು ಒಂದ್ ಸ್ಟ್ಯಾಂಡ್ ತಗೊಳಕ್ಕೆ ಕೇಳಿದಾಗ ಬಿಗ್ ಬಾಸ್ ಕೂಡ ನ್ಯೂಟ್ರಲ್ ಆಗ್ಬಿಡ್ತಾರೆ. ಆಗ ಏನ್ ನಡೆಯುತ್ತೆ ಏನಾಗತ್ತೆ ಅನ್ನೋದನ್ನೆಲ್ಲ ಈ ಎಪಿಸೋಡ್ ಅಲ್ಲಿ ನೋಡೋಣ. ಸೊ ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ. ಸೊ ಇದ್ರ ಬಗ್ಗೆ ಮಾತಾಡೋದಾದ್ರೆ, ನಿನ್ನೆ ಪೂರ್ತಿಯಾಗಿ ಕ್ಯಾಪ್ಟನ್ಸಿ ಕಳಪೆ ಉತ್ತಮ ಇದೇ ನಡೀತಾ ಬಂತು. ಸೊ ವೀಕೆಂಡ್ ಬರ್ತಾ ಇದ್ದ ಹಾಗೆ ಕ್ಯಾಪ್ಟನ್ಸಿ ಉತ್ತಮ ಹಾಗೆ ಕಳಪೆ ಇದು ಮೂರನ್ನ ಡಿಸೈಡ್ ಮಾಡೋದೇ ಶುಕ್ರವಾರದ ಎಪಿಸೋಡ್ ನಲ್ಲಿ. ಸೊ ಕ್ಯಾಪ್ಟನ್ಸಿ ಪೈಪೋಟಿಯಲ್ಲಿ ಎಲ್ರೂನು ಆ ಸೋತ್ಬಿಟ್ಟು ಇವಾಗ ಸದ್ಯಕ್ಕೆ ಎಂಡಲ್ಲಿ ಅಶ್ವಿನಿ ಗೌಡ ಮತ್ತೆ ಧನುಷ್ ಅವರು ಇರ್ತಾರೆ. ಅವರಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಡ್ತಾರೆ, ಪಜಲ್ ನ ಜೋಡ್ಸೋದು ಅನ್ನೋ ತರ. ಅದ್ರಲ್ಲಿ ಎಲ್ಲೋ ಒಂದ್ ಕಡೆ ಧನುಷ್ ಅವರು ನಿಯಮಗಳ ಉಲ್ಲಂಘನೆ ಮಾಡ್ತಾರೆ. ಇದು ಆದ ತಕ್ಷಣ ಬಿಗ್ ಬಾಸ್ ಹೇಳ್ತಾರೆ, ಇದ್ರದ್ದು ನಿಯಮ ಉಲ್ಲಂಘನೆ ಆದ್ರೂನು ಎಲ್ಲೋ ಒಂದ್ ಕಡೆ ಇದ್ರದ್ದು ತಪ್ಪೋ ಸರಿನೋ ಯಾರಿಗ್ ಕ್ಯಾಪ್ಟನ್ಸಿ ಕೊಡ್ಬೇಕು ಅನ್ನೋದನ್ನ ಇಡೀ ಮನೆಯವರಿಗೆ ಬಿಟ್ಬಿಡ್ತಾರೆ ಬಿಗ್ ಬಾಸ್. ಸೊ ಎಲ್ರು ಡಿಸೈಡ್ ಮಾಡಿ ಈ ವಾರದ ಕ್ಯಾಪ್ಟನ್ ಯಾರು ಅಂತ ಡಿಸೈಡ್ ಮಾಡಿ ಅಂತ ಕೊಟ್ಟಿರ್ತಾರೆ. ಸೊ ಮನೆಯವರು ಎಲ್ ಅವ್ರವರ ಅಭಿಪ್ರಾಯನೆಲ್ಲ ತಿಳಿಸ್ತಾರೆ, ಯಾರು ಕ್ಯಾಪ್ಟನ್ ಆದ್ರು ಹಾಗೆ ಯಾರು ಈ ವಾರದಲ್ಲಿ ಕಳಪೆ ಹಾಗೂ ಉತ್ತಮ ತಗೊಂಡ್ರು. ಸೊ ಇದನ್ನೆಲ್ಲ ಮಾತಾಡಕ್ಕೆ ನಮ್ ಜೊತೆಗೆ ರಮೇಶ್ ಅವರು ಕಾಲ್ ನಲ್ಲಿದ್ದಾರೆ. ಸೊ ಹಾಯ್ ರಮೇಶ್ ಅವರೇ.
Hi madam.
Hello. So ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ನೋಡಿದೀರಾ ಅಂತ ಅನ್ಕೋತೀನಿ. ಬರೋಬ್ಬರಿ ಪೈಪೋಟಿ ನಡೆಯುತ್ತೆ ಅಶ್ವಿನಿ ಗೌಡ ಅವರು ಮತ್ತೆ ಧನುಷ್ ಅವರ ನಡುವೆ ಕ್ಯಾಪ್ಟನ್ಸಿ ಪೈಪೋಟ. ಸೊ ಇದ್ರಲ್ಲಿ ಧನುಷ್ ಅವರು ಎಲ್ಲೋ ಒಂದ್ ಕಡೆ ನಿಯಮದ ಉಲ್ಲಂಘನೆ ಮಾಡ್ತಾರೆ, ಆದ್ರೂನು ಧನುಷ್ ಅವ್ರಿಗೆ ಕ್ಯಾಪ್ಟನ್ಸಿ ಪಟ್ಟ ಸಿಗತ್ತೆ. ಸೊ ಇದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನೋದು ಮಾತಾಡ್ಬೋದಾ ನೀವು?
ಮೇಡಮ್, ಈಗಾಗ್ಲೇ ನಾವು ಸೀಸನ್ ಹನ್ನೆರಡು ನೋಡ್ತಾ ಇದೀವಿ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಬಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಕೂಡ ಬಂದಿದೆ.
ಹೌದೌದು, ಮುಗಿಯಕ್ಕೆ ಬರ್ತಾ ಇದೆ, ಇನ್ನೊಂದು ಎರಡ್ ವಾರ ಇರ್ಬೋದು ಅನ್ಕೋತೀನಿ. ಹಾ
ಈಗ ಈ ವಾರ ಇದ್ದಿದ್ದ ಟಾಸ್ಕ್ ಇವಾಗ ಕ್ಯಾಪ್ಟನ್ಸಿ ಟಾಸ್ಕ್ ಯಾವ ತರ ಇದ್ದಿದ್ದು ಅಂದ್ರೆ, ಲಾಸ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಇದ್ದಿದ್ದು.
ಹ್ಮ್ ಹ್ಮ್ ಓಕೆ.
ತುಂಬಾ ಅಂದ್ರೆ ತುಂಬಾ ಪೈಪೋಟಿ ಇತ್ತು. ಈ ಈ ಕ್ಯಾಪ್ಟನ್ಶಿಪ್ ಗೆ ತುಂಬಾ ಪೈಪೋಟಿಯಿಂದ ಆಟ ಆಡ್ತಾ ಇದ್ರು.
ಹೌದು ಹೌದು ಹೌದು
ಅದ್ರಲ್ಲಿ ನೋಡೋದಾದ್ರೆ ಮೇಡಮ್, ನಾವು ಬಂದಿರೋದು ಅಶ್ವಿನಿ ಮತ್ತೆ ಧನುಷ್ ಅವರು ಫಿನಾಲೆ ವರ್ಗೂ ಬಂದಿದ್ರು ಕ್ಯಾಪ್ಟನ್ಸಿ ಟಾಸ್ಕ್ ಗೆ.
ಹೌದು ಹೌದು ಹೌದು
ಆ ಟಾಸ್ಕ್ ಅಲ್ಲಿ ಏನಾಯ್ತು ಅಂದ್ರೆ, ಈ ಆ, ಉಸ್ತುವಾರಿಗಳ ನಿರ್ಲಕ್ಷ್ಯದಿಂದ ಯಾವ ರೀತಿಯ ಟಾಸ್ಕ್ ಹೋಯ್ತು ಅಂದ್ರೆ, ಆ, ಧನುಷ್ ಅವರು ಎಲ್ಲೋ ಫಜಲ್ ನ ಎತ್ತಬಾರ್ದು ಅಂತ ಇತ್ತು.
ಹ್ಮ್.
ಅವರು ಜಸ್ಟ್ ಹಿಂಗೆ ಎತ್ತು ಬಿಟ್ಟು ಮೂವ್ ಮಾಡಿ ಎತ್ಕೊಂತಾರೆ.
ಹ್ಮ್.
ಬಟ್ ಬಿಗ್ ಬಾಸ್ ಸದ್ಯಕ್ಕೆ ಅದನ್ನ ಕ್ಯಾಪ್ಟನ್ಸಿನ ಅನೌನ್ಸ್ ಮಾಡಲ್ಲ ಅಲ್ಲಿ.
ಓಕೆ.
ಎಲ್ರಿಗೂ ಆಗ್ಲೇ ಅನ್ಸ್ಬಿಟ್ಟಿತ್ತು, ಯಾಕೆ ಇನ್ನು ಕ್ಯಾಪ್ಟನ್ಸಿ ಅನೌನ್ಸ್ ಮಾಡಿಲ್ಲ.
ಹ್ಮ್. ಹೌದು.
ಆಮೇಲೆ ಗೇಟ್ ಓಪನ್ ಆದಾಗ ಬಿಗ್ ಬಾಸ್ ಮನೆ ಒಳಗಡೆ ಎಲ್ರು ನೋಡಿದಾಗ ಜಾರ್ ಕ್ಯಾಪ್ಟನ್ಸಿ ಏನ್ ಬರುತ್ತಲ್ಲ ಅದ್ರಲ್ಲಿ ಅವ್ರ ನೇಮು ಬಂದಿರ್ಲಿಲ್ಲ, ಫೋಟೋನು ಬಂದಿರ್ಲಿಲ್ಲ.
ಹ್ಮ್. ಹ್ಮ್ ಅದೇ ಅದೇ ಅದೇ. ಸೊ ಏನ್ ನಡೆಯುತ್ತೆ ಮುಂದೆ?
ಆಮೇಲೆ ಬಿಗ್ ಬಾಸ್ ಅವರೇ ಅನೌನ್ಸ್ ಮಾಡ್ತಾರೆ, ಆ, ಈ ತರ ಆಗಿದೆ ಅನ್ನೋದು ಕೆಲವೊಂದು ವಿಡಿಯೋಗಳು ತೋರಿಸಿದಾಗ ಅವ್ರವ್ರು ಸಮರ್ಥನೆ ಮಾಡ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ನೀವು ಸಮರ್ಥನೆ ಮಾಡ್ಕೊಂಡು ಎಲ್ರಿಗೂ ಕೇ- ಎಲ್ರಿಗೂ ಕೇಳಿ ಆ ಅಲ್ಲಿ ಓಟ್ಗಳ ಮೇಲೆ, ಮನೆಯಲ್ಲಿರೋರು ಓಟ್ಗಳ ಮೇಲೆ ಕ್ಯಾಪ್ಟನ್ಸಿ ನಿಂತಿರುತ್ತೆ ಲಾಸ್ಟ್ ಅಲ್ಲಿ.
ಹ್ಮ್ ಹ್ಮ್ ಹೌದು. ಓಕೆ. ಹ್ಮ್. ಹ್ಮ್. ಹೌದು ಹೌದು.
ಇಲ್ಲಿ ಇವ್ರ ರಾಶಿಕಾ ಅವರು ಕ್ಲೀನ್ ಆಗಿ ಅಬ್ಸರ್ವ್ ಮಾಡ್ಬೇಕಾಗಿತ್ತು ನನ್ ಪ್ರಕಾರ. ರಾಶಿಕಾ ಅವ್ರು ಯಾವ ರೀತಿ ಅಂದ್ರೆ, ಇವಾಗ ಗಿಲ್ಲಿ ಅವರು ಅಶ್ವಿನಿ ಮೇಡಮ್ ನ ಯಾವ ರೀತಿ ಅಬ್ಸರ್ವ್ ಮಾಡ್ತಾ ಇದ್ರು, ಅವರು ಒಂದ್ಸಲ ಮಿಸ್ಟೇಕ್ ಮಾಡ್ತಾರೆ.
ರಾಶಿಕಾ ಅವರೇ ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ.
ಅವರು ಒಂದ್ಸಲ ತಪ್ಪು ಮಾಡಿದಾಗ ಅದನ್ನ ಅವರು ಪಾಸ್ ಕೊಟ್ಬಿಟ್ಟು ಹತ್ತು ಸೆಕೆಂಡ್ ಆದ್ಮೇಲೆ ಆಟ ಸ್ಟಾರ್ಟ್ ಮಾಡ್ತಾರೆ.
ಅಶ್ವಿನಿ ಅವರು ಕೂಡ. ಓಕೆ. ಓಕೆ. ಸೊ
ಈ ರೀತಿ ರಾಶಿಕಾ ಅವ್ರ ಗಮನ ಎಲ್ಲಿತ್ತೋ ಗೊತ್ತಿಲ್ಲ, ಅಥವಾ ಅವ್ರಿಗೆ ಫೇವರಿಸಮ್ ಆಗಿ ಅವ್ರಿಗೆ ಏನಾದ್ರು ಆ ಇವರೇ ಕ್ಯಾಪ್ಟನ್ ಆಗ್ಬೇಕು ಅನ್ನೋದಿತ್ತ ಅದೆಲ್ಲ ಗೊತ್ತಿಲ್ಲ.
ಇತ್ತ ಅನ್ನೋದು.
ಇವ್ರು ಒಬ್ಬರು ನಿರ್ಲಕ್ಷ್ಯದಿಂದ ಇಲ್ಲಿ ನಮ್ಗೆ ಅಲ್ಲಿ ಅಶ್ವಿನಿ ಮೇಡಮ್ ಅವ್ರು ಕ್ಯಾಪ್ಟನ್ ಆಗ್ತಾರೆ ಅನ್ನೋ ಒಂದ್ ಇದೇ ಇರುತ್ತೆ.
ಹಾ.
ಇವಾಗ ಅವ್ರು ಕ್ಯಾಪ್ಟನ್ ಆಗ್ತಾರೆ ಅಂತ ನಾವ್ ಅನ್ಕೊಂಡಿದ್ದಿದ್ದು ಆಕ್ಚುಲಿ.
ಹೌದು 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 ಅದೇ. ಸಡನ್ ಆಗಿ ಧನುಷ್ ಅವರು ಕ್ಯಾಪ್ಟನ್ಸಿ ಕ್ಯಾಪ್ಟನ್ಸಿ ಪಟ್ಟ ತಗೊಂತಾರೆ.
ಈ ತರ ಅವ್ರು
ಸೊ ನಿಮ್ಮ ಪ್ರಕಾರ ಕೇಳೋದಾದ್ರೆ ಇದು ಧನುಷ್ ಅವ್ರಿಗೆ ಕೊಟ್ಟಿದ್ದು ಸರಿನಾ ಅನ್ನೋದು? ಮನೆಯವರ ವಿಚಾರ ಬಿಟ್ಬಿಡಿ, ಮನೆಯವರು ಅವರು ಅವರ ಅನಿಸಿಕೆಗಳನ್ನ ಹೇಳಿದ್ದಾರೆ ಆಲ್ರೆಡಿ. ಸೊ ನಿಮ್ಮ ಪ್ರಕಾರ ಈ ಕ್ಯಾಪ್ಟನ್ಸಿ ಕೊಟ್ಟಿರೋದು ಕರೆಕ್ಟಾ?
Yes.
ಲಾಸ್ಟ್ ಕ್ಯಾಪ್ಟನ್ಸಿ ಬೇರೆ ನಡೀತಾ ಇದೆ. ಸೊ ಇದು ಪ್ರತಿಯೊಬ್ಬರಿಗೂ ಒಂದು ಆಸೆ.
ಈಗ ಮೇಡಮ್ ನಾವ್ ಯಾವ ರೀತಿ ಅಂದ್ರೆ, ಇವಾಗ ನಾವು ಆ ತರ ಹೇಳಕ್ ಆಗಲ್ಲ. ಒಂದು ಟಾಸ್ಕ್ ನ ಆಡ್ಬಿಟ್ಟು ಟಾಸ್ಕ್ ಅಲ್ಲಿ ಗೆದ್ದು ಅವರು ಆ ಪಟ್ಟ ಸ್ವೀಕಾರ ಮಾಡಿದ್ರೆ ಅಲ್ಲಿ ಓಕೆ ಅಂತಿದ್ವಿ.
ಹೌದು. ಹ್ಮ್.
ಇವಾಗ ಇಲ್ಲಿ ಯಾವ ರೀತಿ ಈತ ಹೋಯ್ತು ಅಂದ್ರೆ, ಮನೆಯವರ ಸ ಒಮ್ಮತ ಅಂದ್ರೆ ಎಲ್ರು ವೋಟ್ ಹಾಕ್ಬಿಟ್ಟು ಮನೆಯವ್ರಿಗೆ ಯಾರ್ ಗೆಲ್ಬೇಕು ಅಲ್ಲಿ ಕೊನೆಯದಾಗಿ ನಿಂತ್ಕೊಂಡಿದ್ದು ಅಲ್ಲಿ ಅಶ್ವಿನಿ ಅವ್ರ ಪರ ಮೂರ್ ಜನ ನಿಂತಿದ್ರು.
ಹ್ಮ್. ಹ್ಮ್. ಹ್ಮ್.
ಧ್ರುವಂತ್, ರಕ್ಷಿತಾ ಮತ್ತೆ ರಘು ಅವರು ಮೂರ್ ಜನ ಅವ್ರಿಗೆ ವೋಟ್ ಮಾಡ್ತಾರೆ, ಇವ್ದು ಇವ್ರೇ ಇವ್ರೇ ಆಗ್ಬೇಕು ಕ್ಯಾಪ್ಟನ್ ಅಂತ.
ಹೌದು. ಹೌದು.
ಮನೆಯವ್ರೆಲ್ಲಾರು ಒಂದ್ ಕಡೆ ಆಗಿ ಇವ್ರು ಮೂರ್ ಜನ ಒಂದ್ ಕಡೆ ಆದಾಗ ವೋಟ್ಗಳು ಜಾಸ್ತಿ ಯಾರಿಗ್ ಬಿದ್ದಿರ್ತವೆ ಆ ಬಿದ್ದಿರ್ತದೆ ಅವ್ರು ಕ್ಯಾಪ್ಟನ್ ಆಗ್ತಾರೆ.
ಒಂದ್ ಕಡೆ. ಆಬ್ವಿಯಸ್ಲಿ.
ಕೊನೆಗೂ ಹೇಳ್ತಾರೆ ಅಶ್ವಿನಿ ಅವರು, ಇದು ನಿನ್ಗ್ ಡಿಸರ್ವ್ ಅನ್ಸುತ್ತಾ, ಈ ತರ ತಪ್ಪಾಗಿ ನಿನ್ಗ್ ಆಟ ಆಡಿ ನೀನ್ ಒಂದು ಸ್ಟ್ಯಾಂಡ್ ತಗೋಬೇಕಾಗಿತ್ತು.
ಹ್ಮ್.
ಈ ರೀತಿ ನಮ್ಗೂ ಎಲ್ರಿಗೂ ನೋಡೋರ್ ಕೆಲವ್ರ ಜನ ಕೆಲವು ಜನಕ್ಕೆ ಹಾಗೆ ಅನ್ಸುತ್ತೆ, ಆ ಇವ್ರು ಆಗ್ಬೇಕಾಗಿತ್ತು.
ಕರೆಕ್ಟ್. ಅದೇ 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 ಖಂಡಿತವಾಗ್ಲು ಖಂಡಿತವಾಗ್ಲು.
ಅಲ್ಲಿ ಗೇಮ್ ಅಲ್ಲಿ ಏನಾಗ್ತಾ ಇತ್ತು ಅಂತ ಗೊತ್ತಿಲ್ಲ. ನ್ಯಾಯ ನ್ಯಾಯವಾಗಿ ಆಟ ಆಡಿದ್ರೆ, ಬಟ್ ಅವ್ರಿಗೂ ಗೊತ್ತಿಲ್ಲ ಬಿಡಿ, ಅವ್ರಿಗೂ ಗೊ- ಆಟದ ಭರದಲ್ಲಿ ಏನೋ ಹೇಳ್ಕೊಂಡ್ರು. ಬಟ್ ಅಲ್ಲಿ ಕ್ಲೀನ್ ಆಗಿ ಮೆನ್ಷನ್ ಮಾಡಿದ್ರು, ಅದನ್ನ ಎತ್ತಿ ಈ ತರ ಆಟ ಆಡೋಗಿಲ್ಲ, ಎತ್ತೋ ಹಾಗಿಲ್ಲ.
ಹ್ಮ್. ಎತ್ತಿ. ಹೌದು ಹೌದು ಹೌದು. ಸೊ ಎಲ್ಲೋ ಒಂದ್ ಕಡೆ ತಪ್ಪಾದ ಕ್ಯಾಪ್ಟನ್ಸಿ ಆಗಿದೆ ಅಂತ ನೀವ್ ಹೇಳ್ತಾ ಇದ್ದೀರಾ.
ಎಸ್ ಎಸ್ ಒಬ್ಬರದ್ದು ಯಾರ್ದೋ ಕನ್ಸಿತ್ತು ಮೇಡಮ್ ಅದು. ಅಶ್ವಿನಿ ಮೇಡಮ್ ಅವ್ರ ಕನ್ಸು ಕ್ಯಾಪ್ಟನ್ಸಿ ಆಗ್ಬೇಕಂತ ಒಂದ್ ಎಸ್, ಅವರು ತುಂಬಾ ದಿನದಿಂದ ಪ್ರಯತ್ನ ಪಡ್ತಾ ಇದ್ರು.
ಹೌದು, ಅಶ್ವಿನಿ ಅವರು ಹತ್ಕೊಂತಾರೆ ಕೂಡ. ಅದೇ.
ಅದ್ರಲ್ಲೂ ಕೊನೆ ಕೊನೆಯದಾಗ ಅಂದ್ರೆ ಫಿನಾಲೆ ವರ್ಗು ಹೋಗ್ಬೋದು ಅನ್ನೋ ಒಂದು ಆ, ನಿರೀಕ್ಷೆ ಇರುತ್ತೆ ಅವ್ರಿಗೆ.
ಅದೇ ಅದೇ ಅದೇ.
ಕೆಲವೊಂದು ಅಡ್ವಾಂಟೇಜ್ಗಳು ಈ ಕ್ಯಾಪ್ಟನ್ಸಿಲ್ ಸಿಗ್ಬೋದು ಅಂತ ನನ್ನ ಪ್ರಕಾರ. ತುಂಬಾ ಅಂದ್ರೆ ತುಂಬಾ ಅಡ್ವಾಂಟೇಜ್ಗಳು ಸಿಗ್ಬೋದು ಸಿಗ್ಬೋದು ಮ್ಯಾಮ್ ಈ ಕ್ಯಾಪ್ಟನ್ಸಿ.
ಹೌದು ಹೌದು ಹೌದು. ಈ ಕೊನೆ ವಾರದ ಕ್ಯಾಪ್ಟನ್ಸ್ ಇಂದ ಆಬ್ವಿಯಸ್ಲಿ ನಾಮಿನೇಷನ್ ಇಂದ ಕೂಡ ಪಾರಾಗಿರ್ತಾರೆ.
ಬಟ್ ಬಟ್ ಅವ್ರಿಗೂ ಅವ್ರಿಗೂ ಎಲ್ಲ ಒಂದ್ ಮನ್ಸಲ್ಲಿ ಇರುತ್ತೆ, ಈ ತರ ಆಗಿ ಆಟ ಆಡೋದ್ರಿಂದ.
ಹ್ಮ್
ಕೆಲವು ಒಬ್ರು ಅವರು ತುಂಬಾ ಓಪನ್ ಆಗಿ ಹೇಳ್ತಾರೆ ಅಲ್ಲಿ, ಈ ತರ ಆಗಿರೋದ್ ನಿಮ್ಗ್ ಸರಿ ಅನ್ಸುತ್ತಾ, ಈ ತರ ಎಲ್ಲ ಕೇಳಿದಾಗ.
ಹ್ಮ್. ಅದೇ ಅದೇ ಅದೇ.
ಬಟ್ ನೋಡ್ಬೇಕು ಮೇಡಮ್ ಯಾವ ರೀತಿ ಹೋಗುತ್ತೆ. ಆಮೇಲೆ ಸುದೀಪ್ ಸರ್ ಇವತ್ತು ಬಂದ್ ಮಾತಾಡ್ತಾರೆ ಅದ್ರ ಬಗ್ಗೆನೆ.
ಅದೇ ಆಬ್ವಿಯಸ್ಲಿ ಲಾಸ್ಟ್ ವೀಕ್ ಕೂಡ ಸುದೀಪ್ ಸರ್ ಬಂದಿರಲ್ಲ ಮನೆಗೆ. ಸೊ ಲಾಸ್ಟ್ ವೀಕ್ ಕೂಡ ನಾಮಿನೇಷನ್ಸ್ ಹಾಗೆ ಮನೆಯಿಂದ ಹೊರಗ್ ಬರೋದು ಎಲ್ಲ ಸಡನ್ ಸಡನ್ ಆಗಿ ದೊಡ್ಡ ಸರ್ಪ್ರೈಸ್ ಗಳೇ ಆಗಿತ್ತು.
ಈ ವೀಕ್ ಅಲ್ಲಿ ತುಂಬಾ ಅಂದ್ರೆ ಈಗೋಗಳನ್ನ ಇಟ್ಕೊಂಡು ಆಟ ಆಡಿದ್ರು ಕೆಲವೊಬ್ರು.
ಹೌದು.
ನಮ್ ಗಿಲ್ಲಿ ಅಂತೂ ಈ ವೀಕ್ ಅಲ್ಲಿ ನಾವ್ ನೋಡೋದಾದ್ರೆ ಯಾವ ರೀತಿ ಹೋದ್ರು ಅಂದ್ರೆ, ನಮ್ ಗಿಲ್ಲಿ ಎಲ್ಲ ಎಲ್ರಿಗೂ ಇಷ್ಟ ಆಗ್ತಾ ಇದ್ದ ಅವನು.
ಅದೇ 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 ಗಿಲ್ಲಿ ಅವರ ಪ್ರ ಆ, ಪೂರಾ ಕ್ಯಾರೆಕ್ಟರ್ ಈ ವೀಕ್ ಅಲ್ಲಿ ಚೇಂಜ್ ಆಯ್ತು ಅಂತಾನೆ ಹೇಳ್ಬೋದು. ಎಲ್ರು ಮನ್ಸಲ್ಲಿ ಗಿಲ್ಲಿ ಕಪ್ ಗೆಲ್ಬೇಕಂತ ಇರುತ್ತೆ.
ಅದೊಂದು ಕೆಲವೊಂದು ಜಡ್ಜ್ಮೆಂಟ್ ಗಳು ಯಾವ ರೀತಿ ವ್ಯಕ್ತಿ ವೈಯಕ್ತಿಕವಾಗಿ ಜಡ್ಜ್ ಜಡ್ಜ್ಮೆಂಟ್ ಗಳು ಕೆಲವೊಂದು ಹೋದ್ವು ಮೇಡಮ್. ಯಾವ ರೀತಿ ಅಂದ್ರೆ ಇವಾಗ ಕಾವ್ಯ ಮತ್ತೆ ಇದು ನೀರ್ ನೀರ್ ಅಳತೆ ಮಾಡೋ ಇದ್ರಲ್ಲೇನೆ ಜಸ್ಟ್ ದೂರದಿಂದ ನೋಡಿದ್ರೇನೆ ಗೊತ್ತಾಗುತ್ತೆ.
ಹೌದು ಹೌದು ಹೌದು. ಅವರು ಒಂದ್ ಮಾತು ಕೂಡ ಹೇಳ್ತಾರೆ ಬರುತ್ತೆ ಬಿಗ್ ಬಾಸ್ ಮನೆಯಲ್ಲೇ, ಮಾಳು ಮಕ್ಳು ಬಂದಿದ್ರು ಕಂಡಿಡ್ದ್ ಬಿಡ್ತಿದ್ರು ಯಾರ್ ಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು.
ಅದು ಇಲ್ಲ, ಅದು ಗಿಲ್ಲಿಗೂ ಇಲ್ಲ, ಅದು ಗಿಲ್ಲಿಗೂ ಗೊತ್ತು ಇದ್ರಲ್ಲಿ ಕಡಿಮೆ ಇದೆ ಅಂತ.
ಆಬ್ವಿಯಸ್ಲಿ.
ಬಟ್ ಯಾವ ಯಾವ ಕಾರಣಕ್ಕೆ ಅಂದ್ರೆ ಗಿಲ್ಲಿಯಲ್ಲಿ ಆ ನಾನ್ ಹೇಳಿದ್ದಕ್ಕೆ ಇವ್ರು ಒಪ್ಕೊಂಡ್ರು.
ಅದೇ ಅದೇ. ಹ್ಮ್.
ಇಲ್ಲ, ಗಿಲ್ಲಿಗೆ ಅದಾಗ್ಬಾರ್ದು, ನಾನ್ ಹೇಳಿದ್ ಉತ್ತರ ಆಗ್ಬೇಕು ಅನ್ನೋದು ಗಿಲ್ಲಿ.
ನಾ ಹೇಳಿದ್ದೆ ಆಗ್ಬೇಕು ಅನ್ನೋದು ಗಿಲ್ಲಿ ಅವ್ರದ್ದು ಆಬ್ವಿಯಸ್ಲಿ ಅದನ್ನು ಕೂಡ ನಾವು ಗಮನಿಸಿದೀವಿ.
ಬಟ್ ಇದು ಇರ್ಬೇಕು ಮೇಡಮ್. ಬಟ್ ಇದು ಅತಿರೇಕವಾಗಿ ಹೋದ್ರೆ ಒಂದು ಗೇಮ್ ನ ಪ್ಲಾನ್ ಪೂರ್ತಿ ಒಂದು ಸ್ಟ್ರಕ್ಚರ್ ಚೇಂಜ್ ಮಾಡ್ದಂಗ ಆಗ್ಬಿಡುತ್ತೆ ಅದು.
ಹ್ಮ್. ಹೌದು ಹೌದು ಸರ್. ಸೊ ಗಿಲ್ಲಿ ಅವರ ಟಾಪಿಕ್ ನಾವು ಪಕ್ಕಕ್ಕಿಟ್ಟು, ಸೊ ಕಳಪೆ ಮತ್ತು ಉತ್ತಮದ ಬಗ್ಗೆ ಮಾತಾಡೋದಾದ್ರೆ ಮೇನ್ ಆಗಿ ಕಳಪೆ ಆದ್ರೂ ಉತ್ತಮ ಆದ್ರೂ ಅದನ್ನ ಬಿಟ್ಬಿಡಿ, ಮೇನ್ ಆಗಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ರಕ್ಷಿತಾ ಅವರು ಧ್ರುವಂತ್ ಅವ್ರಿಗೆ ಕಳಪೆ ಅನ್ನೋದನ್ನ ಕೊಡ್ತಾರೆ, ಆದ್ರೆ ಧ್ರುವಂತ್ ಅವರು ರಕ್ಷಿತಾ ಅವರಿಗೆ ಉತ್ತಮ ಅನ್ನೋದನ್ನ ಕೊಡ್ತಾರೆ.
ನಾವು ಅಲ್ಲಿ ಮೇಡಮ್ ಅಲ್ಲಿ ನೋಡೋದಾದ್ರೆ,
ನೋಡಿ ಎಷ್ಟು ಹೇಗಿದೆ ಅಂತ ಈ ಸೀನು, ಹೇಗೆ ಅಂದ್ರೆ ಯಾವ್ದೋ ಮೂವಿಯಲ್ಲಿ ನಡೆಯೋ ತರ ಇದೆ. ಒಬ್ರು ಒಬ್ರಿ ಒಬ್ರಿಗೆ ಒಳ್ಳೇದಾಗ್ಲಿ ಅಂತ, ಒಬ್ರು ಒಬ್ರಿಗೆ ಕೆಟ್ಟದಾಗ್ಲಿ ಅಂತ ಹೇಳ್ಬಿಟ್ಟು. ನಿಮ್ಗೆ ಏನ್ ಅನ್ಸುತ್ತೆ ಇದನ್ನ ನೋಡ್ಬಿಟ್ಟು?
ಎಸ್, ಧ್ರುವಂತ್ ಅವ್ರ ಬಗ್ಗೆ ಮಾತಾಡೋದಾದ್ರೆ ನಾವು ಲಾಸ್ಟ್ ಯಾವ ರೀತಿ ಹೋಗಿತ್ತು ಅಂದ್ರೆ ಇದು ಲಾಸ್ಟ್ ವೀಕ್ ಫ್ಯಾಮಿಲಿ ರೌಂಡ್ ಬಂದಾಗ್ಲೂ ಸಹ ಆ, ಧ್ರುವಂತ್ ಅವರು ರಕ್ಷಿತ್ ಅವರ ಅಮ್ಮನ ಹತ್ರ ಸಾರಿ ಕೇಳ್ತಾರೆ.
ಹ್ಮ್. ಹ್ಮ್.
ಅವಳು ನಮ್ಗೆ ಯಾಕಂದ್ರೆ ಆ ಊರ್ ಕಡೆಯವರೇ ಆಗಿರ್ಬ ಆಗಿತ್ತು, ನಾನು ಏನೇ ತಪ್ಪು ಮಾಡಿದ್ರು ನನ್ಗೆ ಅವಳ ವೈಯಕ್ತಿಕವಾಗಿ ಇಷ್ಟ, ಬಟ್ ಆಟದ ಬರ್ದಲ್ಲಿ ಏನೇನ್ ಮಾತಾಡಿರ್ತೀನಿ ಗೊತ್ತಿಲ್ಲ ಅಂತ ಎಲ್ಲ ತಗೊಂಡ್ ಹೋದ ಹೋಗೋದಾದ್ರೆ ನಿನ್ನೆ ಆ ರಕ್ಷಿತ್ ಅವರು ಧ್ರುವಂತ್ ಅವ್ರಿಗೆ ಕಳಪೆ ಕಳಪೆ ಕೊಡ್ತಾರೆ.
ಹೌದು ಹೌದು ಹೌದು. ಹ್ಮ್. ಹೌದು. ಗೊತ್ತಿಲ್ಲ ಅಂತ ಹೇಳ್ತಾರೆ. ಹ್ಮ್.
ಅಲ್ಲಿ ವಾದ ವಿವಾದಗಳೆಲ್ಲ ತುಂಬಾ ಆಗ್ತವೆ.
ಹ್ಮ್.
ಆ ಮಾ- ಅದೆಲ್ಲ ಆದ್ರೂನು ಸಹ ಧ್ರುವಂತ್ ಅವ್ರು ಏನ್ ಮಾಡ್ತಾರೆ, ಲಾಸ್ಟ್ ಅಲ್ಲಿ ಉತ್ತಮ ಅವ್ರು ಕೊಡ್ತಾರೆ.
ಹೌದು ಹೌದು ಹೌದು.
ಅದೇ ಇದೊಂದು ನಡೆಯುತ್ತೆ. ಸೊ ಈ ವಾರ ಅಂದ್ರೆ ನಾಳೆ ಇವತ್ತು ಸುದೀಪ್ ಸರ್ ಬರ್ತಾರೆ. ಸೊ ಎಲ್ರು ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಇನ್ನೇನು ಫಿನಾಲೆ ಕೂಡ ಹತ್ರ ಬರ್ತಾ ಇದೆ. ಅಂಡ್ ಅದ್ರ ಜೊತೆಗೆ ಲಾಸ್ಟ್ ವೀಕ್ ಸುದೀಪ್ ಸರ್ ಬಂದಿಲ್ಲ, ಎಲ್ರು ಸುದೀಪ್ ಸರ್ ನ ಆಬ್ವಿಯಸ್ಲಿ ಮಿಸ್ ಮಾಡ್ಕೊಂಡಿದ್ದಾರೆ. ಗಿಲ್ಲಿ ಅವ್ರಿಗೆ ಕ್ಲಾಸ್ ತಗೊಂತಾರೆ ಅನ್ನೋದು ಹೊರಗಡೆ ನಡೀತಾ ಇರೋ ವಿಚಾರ. ಸೊ ನಿಮ್ಗೇನ್ ಅನ್ಸುತ್ತೆ, ಗಿಲ್ಲಿ ಅವ್ರಿಗೆ ನಿಜವಾಗ್ಲೂ ಸುದೀಪ್ ಸರ್ ಕ್ಲಾಸ್ ತಗೊಂತಾರ?
ನಾವು Sudeep sir Sudeep sir yes yes Sudeep sir ಹೋದ್ ಲಾಸ್ಟ್ ವೀಕ್ ಬಂದಿರ್ಲಿಲ್ಲ, because of ಅವ್ರದ್ದು ಮಾರ್ಕ್ ಸಿನಿಮಾ ಅದ್ರ ಬಗ್ಗೆ ಎಲ್ಲ ನಡೀತಾ ಇತ್ತು.
ಪ್ರಮೋಷನ್ಸ್ ಇರುತ್ತೆ. ಹೌದು ಹೌದು.
ಆ ಬಟ್ ಈ ವಾರ ಬರ್ತಾರೆ.
ಸೊ ಹ್ಮ್
ಆ, ನಾವು ಕಾಯ್ತಾ ಇದೀವಿ. ಏನೇನ್ ಈಗ ವಿಚಾರಗಳು ಕೆಲವೊಂದು ಮನೆಯಲ್ಲಿ ಮಾತಾಡಕ್ಕೆ ಅಂತ ಒಂದು ಪಂಚಾಯ್ತಿ ಮಾಡ್ಬೇಕಂದ್ರೆ ಕೆಲವೊಂದು ವಿಚಾರಗಳು ಮನೆಯಲ್ಲಿ ನಡೆದಿರ್ಬೇಕು.
ಹೌದು ಸರ್, ಹೌದು.
ಈ ವಾರ ಅಂತೂ ತುಂಬಾ ಅಂದ್ರೆ ತುಂಬಾ ಯಾವ ಲೆವೆಲ್ಗೆ ಹೋಗಿದೆ ಅಂದ್ರೆ, ಆ, ಕೆಲವರು ವ್ಯಕ್ತಿತ್ವಗಳೆಲ್ಲ ವೈಯಕ್ತಿಕವಾಗಿ ತಗೊಂಡು ಆಟ ಆಡಿದ್ದಾರೆ. ಇದ್ರ ಬಗ್ಗೆ ಅಂತೂ ತುಂಬಾ ಮಾತಾಡ್ತಾರೆ ಅಂತ.
ಪ್ರತಿಯೊಂದು ಮೇಲೆ ಕೆಳಗೆನೆ ಆಗ್ಬಿಟ್ಟಿದೆ ನೋಡಿ. ಒಬ್ಬ ಉಸ್ತುವಾರಿ ಇಲ್ಲ ಅಂತ ಹೇಳಿದ್ರೆ ಶೋಗಳೇ ಮೇಲೆ ಕೆಳಗೆ ಆಗ್ಬಿಡತ್ತೆ ಅನ್ನೋದಕ್ಕೆ ಈ- ಈ ವಾರನೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ಸೊ ಧನ್ಯವಾದ ರಮೇಶ್ ಅವರೇ, ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಕ್ಕೆ ಧನ್ಯವಾದ ಅಂತ ತಿಳಿಸ್ತಾ thank you, thank you so much.
Thank you, thank you so much. Thank you ma'am.
So ಇದಾಗಿತ್ತು ಇವತ್ತಿನ ಎಪಿಸೋಡ್. ನೋಡಿದ್ರಲ್ಲ ವೀಕ್ಷಕರೇ. ಸೊ ನಾಳೆಯ ಎಪಿಸೋಡ್ ಅಂದ್ರೆ ವೀಕೆಂಡ್ ಅಲ್ಲಿ ಏನ್ ನಡೆಯುತ್ತೆ ಅಂತ ನಾವೆಲ್ಲ ಕಾದು ನೋಡ್ಬೇಕಿದೆ. ಸೊ ಸುದೀಪ್ ಸರ್ ಯಾವಾಗ ಬರ್ತಾರೆ, ಏನ್ ಹೇಳ್ತಾರೆ, ಯಾರ್ಯಾರಿಗೆ ಕ್ಲಾಸ್ ತಗೊಂತಾರೆ, ಎಷ್ಟು ಫನ್ನಿ ಆಗಿರುತ್ತೆ ಎಪಿಸೋಡ್ ಎಲ್ಲದನ್ನು ಮತ್ತೆ ಸೋಮವಾರ ಬಂದು ನಿಮಗೆಲ್ರಿಗೂ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಾರದ ಕೊನೆಯ ಎಪಿಸೋಡ್ ಅಂದ್ರೆ ಹದಿನೇಳನೇ ಎಪಿಸೋಡ್ ನೋಡಿದ್ದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದ. ನೀವು ನೋಡ್ತಿದ್ರೆ ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ.